ಹಾ, ಇದ್ಯಾಕ
ಅದೇ
ಅದು ಶ್ರುತಿಯನ್ನು ಸೇರಿಸ್ತಾ ಇದ್ದೇನೆ.
ಯಾವುದು ಶ್ರುತಿಯ ಸರಿ ಇಲ್ಲ, ಮತ್ತು ಸೇರಿಸುವಂತದಲ್ಲಿ
ಶ್ರುತಿ, ನನ್ನ ಶ್ರುತಿಯ ಸ್ವರ ಸ್ವರ ಆ ಶ್ರುತಿ ಅಲ್ಲ. ಹೇಮಳ ಸಂಗೀತ ಇದ್ದಾನ. ಅಂದಾಣ ಕಸ ಇಲ್ಲ, ಮುಂದೆ ದೀವಿಗೆ ಇಲ್ಲ, ಬನಿರೆಂಬ ಯಾರ್ದು ಗುಡು ಮನ್ಸು ಬಿಡ್ಬೇಕಂತ ಈಗ ಎಲ್ಲ ಒತ್ತಿ ಮೇಲೆ ಕಲೆ ಹಾಕಿ ಅದ.
ಅವರು ಒತ್ತದ್ದಲ್ಲ ಅದು,
ಹಾ, ಅದೇ ಹೋದ
ನಿನ್ನ ಸ್ವರಕ್ಕೆ ಅದನ್ನು ಸೇರಿಸ್ಬೇಕಲ್ಲ.
ಸುದಿ ಹೋಗಾಚೆ
ಹಾ, ಮಗಳ
ಬೊಗಳುದ
ಹೇಳಿ ಹೇಳು ಅಂತ ಹೇಳಿದ್.
ಈ ಕಡೆ ಎಲ್ಲ ಹಾಗೆ. ಅಂದಾಣ ಕಸೆ ಇಲ್ಲ, ಮುಂದೆ ದೀವಿಗೆ ಇಲ್ಲ, ಬನಿರೆಂಬ ಮಾತು ಮೊದಲಿಲ್ಲ, ಬನಿರೆಂಬ ಮಾತು ಮೊದಲಿಲ್ಲ ಬೀಯಗರೆ, ಇದೆಂತ ಮದುವೆ ನಾ ಕಾಣೆ.
ದೇವಲ್ಕುಂದ ದೇವಲ್ಕುಂದ.
ಏ ದೂತ, ಎಂತದ್ದು ಇದು? ಸಮಸ್ಯೆ ಆಯ್ತಲ್ಲ, ನಮ್ಮಲ್ಲಿ ಹಾಡು ಹೇಳುವವರು ಯಾರೀಗ?
ನಮ್ಮಲ್ಲಿ ಹಾಡು ಹೇಳೋದೇ ಸಮಸ್ಯೆ. ಸತ್ಯ ಹೇಳುದಾ? ನೀನು ಪ್ರಥಮದಲ್ಲಿ ಹೇಳಿದ್ಯಲ್ಲ, ಅದು ಈಗ ಸರಿ ಹೊಂದಾಣಿಕೆ ಆಗ್ತದೆ.
ಅದು ನಿಮ್ಮನ್ನು ನೋಡಿದ ಮೇಲೆ ನನಗೆ ಆಹ್ವಾನ ಆಗುತ್ತೆ.
ಮುಚ್ಚಬಾಯ್.
ಅಂದಣಕ್ಕೆ ಉಂಟು, ಮುಂದೆ ಜೀವಿಗೆ ಉಂಟು, ಬನಿರೆಂಬ ಮಾತು ಮೊದಲುಂಟು, ಬನಿರೆಂಬ ಮಾತು ಮೊದಲುಂಟು, ಬೀಗಿಡ್ತಿ ಒಳಬದಿಗೆ ಬಾರೆ ಕೆಲ್ಸುಂಟು.
ಸದಾ ಪುಣ್ಯಾತ್ಮ.
ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟೆಲ್ಲ ನೊಂದ್ ಹಾವು
ಒಳ್ಳೆ ಬೇಟಿಯಾ?
ನೊಂದಾವು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು,
ಹಾ, ಯಾವ ಎಣ್ಣೆ ಹೇಳ? ನನಗೆ ಎಣ್ಣೆ ಅಂದ ಕೂಡ ಕಿವನ್ ಎಟ್ಕೋಬೋದ.
ಎಣ್ಣೆ ಇಲ್ಲದ ಮದುವೆ ಇದ್ದೆಂತ ಮದುವೆ ನಾ ಕಾಣೆ.
ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟೆಲ್ಲ ನೊಂದಾವು.
ಹಾವಲ್ಲ, ಒಂದು ಹಾವು.
ಹಾ, ನೊಂದಾವು. ಬೆಟ್ಟಿಗೆ ಎಣ್ಣೆ ಬಿಸಿ ನೀರು. ಬೆಟ್ಟಿಗೆ ಎಣ್ಣೆ, ಎಣ್ಣೆಗೆ ಯಾವತ್ತು ಬಿಸಿ ನೀರು ಹಾಕಬಾರ್ದು. ಅದರಲ್ಲಿ ನನಗನುಭವ ಇದ್ದಷ್ಟು ನಿನಗಿಲ್ಲ. ಯಾವತ್ತು ಎಣ್ಣೆಗೆ ಬಿಸಿನೀರು ಹಾಕಬಾರ್ದು. ಆ
ಅಂದ್ರೆ ಗುಣಮಟ್ಟದಲ್ಲಿ ಏರುಪೇರು ಆಗ್ತದ ಅಥವಾ?
ಹಾಗಲ್ಲ, ಯಾವತ್ತು ಉಷ್ಣಕ್ಕೆ ತಂಪನ್ನು ಸೇರಿಸಬೇಕು ಬಿಟ್ಟರೆ ಉಷ್ಣಕ್ಕೆ ಉಷ್ಣ ಸೇರಿಸಬಾರ್ದು.
ಹಾ ಹಾ
ನನ್ನ ದಾಯಾದಿಗಳಿದ್ದಾರೆ ನನ್ನಲ್ಲಿ. ಹಾಗಿರುವಾಗ ಬೆಟ್ಟೆಲ್ಲ ನೊಂದೈ, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು ಎಲ್ಲದೂ ವ್ಯವಸ್ಥೆ ಉಂಟು.
ಹಾ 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 ಏ, ಆ ಬದಿಗೆ ಅಂತ ಬರುದು ಎದುರಾಗುವ ಹಾಡಿದು.
ಆ ಬದಿ ಬಾ. ಹೌದಾ?
ಹೌದೌದು.
ಸರಿಯಾ?
ಹ್ಮ್
ಇನ್ನು
ಮತ್ತುಂಟ?
ಬಂದವರನ್ನ ಎದುರುಗೊಂಡಾಗ ಆಯ್ತು.
ಹೌದು.
ಇನ್ನಾಗಬೇಕಾದದ್ದು ಮದುವೆ
ಇದು ಕುಡಿ ಕುಡಿಲಿಕ್ಕೆ ಅವರಿಗೊಂದು ಅಂತ ಹೇಳಿ.
ವ್ಯವಸ್ಥೆ ಮಾಡುವ.
ಇದು ಇವ್ರು ಯಾರು?
ಕುಡಿತೀರಾ?
ಓ, ಇವರು
ಭೀಷ್ಮಾಚಾರ್ಯರು.
ಆ
ಹಾ?
ನಿಮ್ಮ ಪರಿಸ್ಥಿತಿ ಹೀಗೆ ಬಂತು ಆಯ್ತಾ?
ಯಾಕೆ ಯಾಕೆ
ಆ ಮೀಸು ಒಂದು ಬಣ್ಣ, ಗಡ್ಡು ಒಂದು ಬಣ್ಣ.
ಪ್ರಾಯ ಆದ್ಮೇಲೆ ಹಾಗೆ, ಪ್ರಾಯ ಆದ್ಮೇಲೆ ಹಾಗೆ.
ಮುಂದೆ ಬನ್ನಿ, ಬನ್ನಿ ಬನ್ನಿ.
ನೀವು ಹೆದರಬೇಡಿ, ನೆಗ್ದಿ ಎರಡು ಮಾತಾಡಿ ಬನ್ನಿ.
ಬನ್ನಿ. ಅಲ್ಲ, ನಾನು ಇವತ್ತು ನಿಮ್ಗೆ ಅವಕಾಶ ಕೊಡಬೇಕು ಅಲ್ಲ, ನಾ ಬಂದದ್ದು ಬಿಟ್ರೆ ನಮ್ಮ.
ಹಾ, ಹೌದಾ?